ಈಗ ಬಿಜೆಪಿ ಮುಖಂಡರಾದಂತಹ ರವಿಕುಮಾರ್ ಅವರಿಗೆ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಮೇಡಮ್.
ಬಿಜೆಪಿಯ ಆಗ್ರಹ ಇತ್ತು ಸಚಿವ ನಾಗೇಂದ್ರ ಅವರ ತಲೆದಂಡ ಆಗ್ಬೇಕು, ರಾಜೀನಾಮೆಯನ್ನ ಪಡಿಬೇಕು ಅಂತ. ಈಗ ನಾಗೇಂದ್ರ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. What next? BJP ಏನ್ ಮಾಡುತ್ತೆ ಅಂದ್ರೆ ರಾಜೀನಾಮೆ ಪಡೆದ್ರೆ ಸಾಕ? ಇದರಲ್ಲಿ ನಿಜಕ್ಕೂ ತಪ್ಪಿತಸ್ಥರ ಯಾರು ಶಿಕ್ಷೆ ಆಗ್ಬೇಕು ಅಂತ ಆಗ್ರಹಿಸ್ತೀರಾ ಹೇಗೆ?
ಮೇಡಮ್ ಅವರೇ, ನಾವು ಇವತ್ತು ಬೆಳಿಗ್ಗೆ ತಾನೇ ರಾಜ್ಯಪಾಲರನ್ನ ಭೇಟಿ ಮಾಡಿ ರಾಜೀನಾಮೆ ನಾಗೇಂದ್ರ ಅವರು ಕೊಡದೆ ಹೋದ್ರೆ ರಾಜ್ಯಾದ್ಯಂತ ಹೋರಾಟವನ್ನ ಮಾಡ್ತೇವೆ. ಬರೇ ನಾಗೇಂದ್ರ ಅವ್ರ ರಾಜೀನಾಮೆ ಅಷ್ಟೇ ಅಲ್ಲ, ಮುಖ್ಯಮಂತ್ರಿಗಳು ಕೂಡ ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳಿ ನಾವು ಇವತ್ತು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ರಾಜೀನಾಮೆಗೆ ಒತ್ತಾಯಿಸಿದ್ದೇವೆ. ಕಾರಣ ಏನು ಅಂತಂದ್ರೆ, ಒಬ್ಬ ಪ್ರಾಮಾಣಿಕ ಅಧಿಕಾರಿಯ ಬಲಿಯಾಗಿದೆ ಈ ಸರ್ಕಾರದಲ್ಲಿ.
ಓಕೆ.
ಚಂದ್ರಶೇಖರ್ ಅಂತ ಹೇಳಿ ಪ್ರಾಮಾಣಿಕ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಈ ಭ್ರಷ್ಟಾಚಾರವನ್ನು ವಿರೋಧಿಸಿ. ಲೆಟರ್ ಬರೆದಿಟ್ಟಿದ್ದಾರೆ,
ಎಸ್.
ಸಚಿವರು ಮೌಖಿಕವಾಗಿ ನನಗೆ ಹೇಳಿದ್ರು ಅಂತ ಹೇಳಿ. ಸಚಿವರಿಗೆ ಹೇಳಿದ್ಯಾರು? ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಹಾಗಾಗಿ ನಮ್ಮ ಹೋರಾಟಕ್ಕೆ ಮಣಿದು, ಒತ್ತಡಕ್ಕೆ ಮಣಿದು ನಾಗೇಂದ್ರ ಅವರ ರಾಜೀನಾಮೆ ಏನ್ ಸಿದ್ದರಾಮಯ್ಯ ಅವರು ಪಡ್ಕೊಂಡಿದ್ದಾರೆ, ಇಷ್ಟಕ್ಕೆ ಹೋರಾಟ ನಮ್ ನಿಲ್ಲೋದಿಲ್ಲ.
ಓಕೆ.
ನಮ್ಮ ಹೋರಾಟ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡೋವರೆಗೂ ಹೋರಾಟ ನಡೆಯುತ್ತೆ. ಯಾಕೆ ಅಂತಂದ್ರೆ ಮುಖ್ಯಮಂತ್ರಿಗಳ ಗಮನಕ್ಕೆ ಬರ್ದೇನೆ 187 ಕೋಟಿ ಹಣ ವರ್ಗಾವಣೆಯಾಗತ್ತಾ? ಅದು ಒಂದ್ ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ. ತೆಲಂಗಾಣದಲ್ಲಿ ಲೋಕಸಭಾ ಚುನಾವಣೆಗೆ ಉಪಯೋಗ ಮಾಡಿದ್ದಾರೆ ಈ ಹಣವನ್ನ. ಆದ್ದರಿಂದ ಹಣಕಾಸು ಸಚಿವರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಒಪ್ಪಿಗೆ ಇಲ್ದೇನೆ, ಸಹಮತಿ ಇಲ್ದೇನೆ 187 ಕೋಟಿ ನಮ್ಮ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ಹೋಗಕ್ ಸಾಧ್ಯ ಇಲ್ಲ. ಬ್ಯಾಂಕ್, ನಮ್ಮ ರಾಜ್ಯದ ಬ್ಯಾಂಕ್ನಿಂದ ಬೇರೆ ಬೇರೆ ಫ್ರಾಡ್ ಕಂಪನಿಗಳಿಗೆ, IT ಕಂಪನಿಗಳಿಗೆ ಕಳಿಸಿದಾರೆ ಹಣನ. ಹೆಂಗ್ ಕಳಿಸಿದ್ರು? ಆದ್ರಿಂದ ಮುಖ್ಯಮಂತ್ರಿಗಳು ಹಣಕಾಸು ಸಚಿವರಿಗೂ, ಇವರು ಹಣಕಾಸು ಸಚಿವರ ಒಪ್ಪಿಗೆ ಇಲ್ದೇನೆ ಇಷ್ಟೊಂದು ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆಯಕ್ ಸಾಧ್ಯ ಇಲ್ಲ. ಇಷ್ಟೊಂದು ನೂರಾರು ಕೋಟಿ ಹಣ ವರ್ಗಾವಣೆ ಆಗಕ್ ಸಾಧ್ಯ ಇಲ್ಲ.
ರವಿಕುಮಾರ್ ಅವರೇ, SIT ವರದಿ ಬರ್ಲಿ ಆಮೇಲೆ ನೋಡೋಣ ಅಂತಲೇ ಹೇಳ್ತಾ ಬರ್ತಾ ಇದ್ರು ಸಿದ್ದರಾಮಯ್ಯನವರು.
ಇದು ಖಾಸಗಿ.
ಆದ್ರೆ ಯಾವಾಗ CBI ಎಂಟ್ರಿ ಆಯ್ತು, ಈಗ ರಾಜೀನಾಮೆ ಪಡೆದಿದ್ದಾರೆ ಅಂತ.
ಈಗ ಸಿದ್ದರಾಮಯ್ಯ ಅವರು ನೈತಿಕವಾಗಿ ಒಪ್ಕೊಂಡಂಗಾಯ್ತು. ಈಗ ನಾಗೇಂದ್ರ ಅವರು ರಾಜೀನಾಮೆಯನ್ನ ಪಡ್ಕೊಂಡಿದ್ದಾರೆ ಅಂದ್ರೆ ಅರ್ಥ ಭ್ರಷ್ಟಾಚಾರ ನಡೆದಿದೆ. ಆದ್ರಿಂದ ಭ್ರಷ್ಟಾಚಾರ ನಡೆಯೋದಕ್ಕೆ ಕಾರಣ ಯಾರು? ಮುಖ್ಯಮಂತ್ರಿಗಳ ಒಪ್ಪಿಗೆ, ಮುಖ್ಯಮಂತ್ರಿಗಳು ಸಹಮತಿಯನ್ನ ಪಡೆದೇ ನಾಗೇಂದ್ರ ಅವರು ಮಾಡಿರೋದು.
ಬಟ್ DCM DK Shivakumar ಅವರು ಹೇಳ್ತಾ ಇರುವಂತದ್ದು, ನಾವೇನವರ ರಾಜೀನಾಮೆ ಕೇಳಲಿಲ್ಲ, ಆದ್ರೆ ಅವರು ನಾನೇನು ತಪ್ಪು ಮಾಡಿಲ್ಲ, ಆದ್ರೆ ಸ್ವಯಂ ಪ್ರೇರಿತವಾಗಿ ರಾಜೀನಾಮೆ ಕೊಡ್ತೀನಿ, ಸರ್ಕಾರಕ್ಕಾಗಿರುವಂತ ಮುಜುಗರ ತಪ್ಪಿಸೋದಕ್ಕೆ ಅಂತ ಸ್ಪಷ್ಟನೆ ಕೊಡ್ತಿದ್ದಾರೆ.
ಸುಳ್ಳು ಸುಳ್ಳು. ಹಂಗಾದ್ರೆ ಅವತ್ತೇ ಯಾಕೆ ಕೊಡ್ಲಿಲ್ಲ? ಅವತ್ತೇ ಯಾಕೆ ಕೊಡ್ಲಿಲ್ಲ? ಯಾವಾಗ ರಾಜ್ಯದಲ್ಲಿ ಬಿಜೆಪಿಯ ಒತ್ತಡ ಹೆಚ್ಚಾಯ್ತು, ಹೋರಾಟ ಹೆಚ್ಚಾಯ್ತು ಮತ್ತು ಮಾಧ್ಯಮಗಳ ಒತ್ತಡ ಹೆಚ್ಚಾಯ್ತು, ಪರಿಣಾಮವಾಗಿ ಇವರು ರಾಜೀನಾಮೆ ಕೊಡ್ಬೇಕಾಯ್ತು.
Yes. Okay.
Eshwarappa ಅವರು 24 ಗಂಟೆನಲ್ಲಿ ರಾಜೀನಾಮೆ ಕೊಟ್ಟಿದ್ರು.
Yes.
ಇವರು ಒಂದು 10 ದಿನ ಆಗಿದ್ರು, 10 ದಿನ ಆದ್ಮೇಲೆ ರಾಜೀನಾಮೆ ಕೊಟ್ಟಿದ್ದಾರೆ.
Okay. Yes yes ತಮ್ಮ ಹೋರಾಟ ಮುಂದುವರಿಯುತ್ತೆ ಅಂತೀರಿ.
ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ನಮ್ಮ
Thank you so much.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.